ವಯೋವೃದ್ಧನ ಮೇಲೆ ಹೋರಿ ದಾಳಿ, ಸ್ಥಳದಲ್ಲಿಯೇ ಸಾವು. ಅರೇಹಳ್ಳಿ: ಮನೆಯ ಹಿಂಭಾಗ ಕೆಲಸ ನಿರ್ವಹಿಸುತ್ತಿರುವ ವೇಳೆ ಹಿಂಬದಿಯಿಂದ ಬಂದ ಬಿಡಾಡಿ ಹೋರಿಯೊಂದು ತಿವಿದ ಪರಿಣಾಮ ಸ್ಥಳದಲ್ಲಿಯೇ ವಯೋವೃದ್ಧರೊಬ್ಬರ ದಾರುಣ ಸಾ ನಕ್ಷತ್ರ ಚಿಹ್ನೆವು ಸಂಭವಿಸಿರುವ ಘಟನೆ ಬೇಲೂರು ತಾಲೂಕಿನ ಅರೇಹಳ್ಳಿ ಪಟ್ಟಣದಲ್ಲಿ ವರದಿಯಾಗಿದೆ. ಪಟ್ಟಣದ ದೇವಸ್ಥಾನ ಬೀದಿಯಲ್ಲಿರುವ ಮೃತ ಏಕಾಧರ ಅರವತ್ತೆರಡು ವರ್ಷ ಎಂಬುವವರು ಇಂದು ಮಧ್ಯಾಹ್ನ ಸುಮಾರು ಹನ್ನೆರಡು ಗಂಟೆಯ ಹೊತ್ತಿನಲ್ಲಿ ತನ್ನ ಮನೆಯ ಹಿಂಬದಿಯಲ್ಲಿ ಸಣ್ಣ ಪುಟ್ಟ ಕೆಲಸ ನಿರ್ವಹಿಸುತ್ತಿರುವ ವೇಳೆ ಬಿಡಾಡಿ ಹೋರಿಯೊಂದು ದಾಳಿ ನಡೆಸಿದೆ. ವಯೋವೃದ್ಧರಾದ ಕಾರಣ ದಾಳಿಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗದೆ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾರೆ. ಈ ಹಿಂದೆ ಪಾರ್ಶ್ವವಾಯುವಿನಿಂದ ಬಳಲುತ್ತಿದ್ದ ಅವರು ತುಸು ಚೇತರಿಕೆ ಕಂಡಿದ್ದು ಇದೀಗ ಸಾವಿನ ಸುದ್ದಿ ತಿಳಿಯುತ್ತಿದ್ದಂತೆ ಕುಟುಂಬಸ್ಥರು ದುಃಖ ತಪ್ತರಾಗಿದ್ದಾರೆ. ಎಲ್ಲರಿಗೂ ಅಪ್ಪು ಎಂದೇ ಚಿರಪರಿಚಿತರಾಗಿದ್ದ ಇವರಿಗೆ ಮೂವರು ಸಹೋದರರು ಹಾಗೂ ಸಹೋದರಿಯರು ಇದ್ದು ಇವರ ಅಂತ್ಯಕ್ರಿಯೆಯು ಪಟ್ಟಣದ ವೀರಶೈವ ಸಮಾಜದ ರುದ್ರಭೂಮಿಯಲ್ಲಿ ಜರುಗುವುದು ಎಂದು ಕುಟುಂಬಸ್ಥರು ತಿಳಿಸಿದ್ದಾರೆ.